ನಮಸ್ತೆ ಫ್ರೆಂಡ್ಸ್, Ranjus homely food ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಸ್ವಲ್ಪ ಗೋಧಿ ಹಿಟ್ಟು ತಗೊಂಡು ಬಂದಿದ್ದೀನಿ, ಸ್ವಲ್ಪ ಹಾಲು ತಗೊಂಡು ಬಂದಿದ್ದೀನಿ. ಇದೆರಡೂ ಉಪಯೋಗಿಸಿಕೊಂಡು ಒಂದು ಸೂಪರ್ ಆಗಿರುವಂಥ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ನೋಡಿ, ಅದಕ್ಕೋಸ್ಕರ ಮೊದಲು ಅರ್ಧ ಕಪ್ಪು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಅದನ್ನು ಮಿಕ್ಸಿಂಗ್ ಬೌಲಿಗೆ ಹಾಕಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಜಾಸ್ತಿ ಬೇಡ, ಒಂದು ಲೈಟಾಗಿ ಸಾಕು, ಒಂದು ಟೇಸ್ಟ್ ಬ್ಯಾಲೆನ್ಸ್ ಆಗೋದಿಕ್ಕೆ. ಆಮೇಲೆ ನಾನಿಲ್ಲಿ 1 ಟೀ ಸ್ಪೂನಷ್ಟು ಬಿಸಿ ಬಿಸಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದರ ಬದಲು ನಿಮಗೆ ಬೆಣ್ಣೆನೂ ಹಾಕ್ಬೋದು, ಬೆಣ್ಣೆ ಹಾಕಿದ್ರೂ ರುಚಿ ಚೆನ್ನಾಗಿ ಬರುತ್ತೆ. ಮೊದಲು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಿಕ್ಸ್ ಆಗಬೇಕು. ಇದು ಫುಲ್ ಮಿಕ್ಸ್ ಆದಮೇಲೆ ಇದಕ್ಕೆ ನಮಗೆ ಬೇಕಾಗಿರೋದು ಹಾಲು. ಹಾಲಿಗೆ ನಾನು ಕುದಿಸಿ ಆರಿಸಿಟ್ಟಂತಹ ಹಾಲು, ಅದರಿಂದ ನೋಡಿ ಸ್ವಲ್ಪ ಸ್ವಲ್ಪ ತೆಗೆದು ನಾವು ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಇಲ್ಲಿ ನೋಡಿ ಸ್ವಲ್ಪ ಸ್ವಲ್ಪ ಹಾಕುವಾಗ ನಾವು ಚಪಾತಿ ಹಿಟ್ಟಿನ ಥರ ಅಲ್ಲ ಬರಬೇಕಾಗಿರೋದು, ಅಷ್ಟೊಂದು ಸಾಫ್ಟಾಗಿ ಬೇಡ. ನಮಗೆ ಎಷ್ಟು ಕಡಿಮೆ ಹಾಲಲ್ಲಿ ಈ ಹಿಟ್ಟು ಮಿಕ್ಸ್ ಮಾಡೋದಿಕ್ಕಾಗುತ್ತೋ ಆ ರೀತಿ ಮಿಕ್ಸ್ ಮಾಡಬೇಕು. ಅಂದರೆ ಸ್ವಲ್ಪ ಟೈಟ್ ಆಗಿರಬೇಕು ಹಿಟ್ಟು, ಆ ರೀತಿ ಅಂದರೆ ಸಾಫ್ಟ್ ಆಗಿರೋದು ಬೇಡ ನಮಗೆ. ಎಷ್ಟು ಕಡಿಮೆಯಲ್ಲಿ ನಮಗೆ ಹಿಟ್ಟು ಮಿಕ್ಸ್ ಮಾಡೋದಿಕ್ಕಾಗುತ್ತೋ ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಲು ಒಮ್ಮೆಲೆ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಬರಬೇಕು. ಇದೇ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇಲ್ಲಿ ಹಿಟ್ಟು ಇವಾಗ ರೆಡಿಯಾಗಿದೆ. ಈ ರೀತಿ ಬರಬೇಕು. ನೋಡಿ, ಹಿಟ್ಟು ನೋಡಿ ಸ್ವಲ್ಪ ಮುಟ್ಟುವಾಗ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಅಂದರೆ ಚಪಾತಿ ಹಿಟ್ಟೆಲ್ಲ ಸಾಫ್ಟ್ ಇರುತ್ತಲ್ಲ, ಆ ರೀತಿ ಇರೋದಿಲ್ಲ. ನೋಡಿ, ಒಳಗಿನ ಟೆಕ್ಸ್ಚರ್ ನೋಡಿ ಈ ರೀತಿ ಇರುತ್ತೆ. ಓಕೆ, ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಇದರಿಂದ ಸ್ವಲ್ಪ ಸ್ವಲ್ಪ ತಗೊಂಡ್ಬಿಟ್ಟು ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಬೋದು. ನಾನಿಲ್ಲಿ ನೋಡಿ ಉದ್ದಕ್ಕೆ ಈ ರೀತಿ ಮಾಡ್ತಾ ಇದ್ದೀನಿ. ನಮ್ಮ ಕುರ್ಕುರೆಲ್ಲ ಇರುತ್ತಲ್ವ ಆ ಟೈಪಲ್ಲಿ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಬೋದು. ಇದು ಇದೇ ಶೇಪ್ ಬೇಕು ಅದೇ ಶೇಪ್ ಬೇಕಂತ ಏನಿಲ್ಲ, ನಿಮ್ಗೆ ಯಾವುದು ಈಸಿ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ನೋಡಿ, ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಉದ್ದಕ್ಕೆ ಜಸ್ಟ್ ಆಗಿ ಈ ರೀತಿ ಶೇಪ್ ಮಾಡ್ಕೊಂಡಿದ್ದೀನಿ. ಇನ್ನು ಇದನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಒಳಗಡೆ ಎಲ್ಲ ಕರೆಕ್ಟಾಗಿ ಬೇಯಬೇಕಿದು, ಆದ ಕಾರಣ. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದ್ಸಲ ತಿರುಗಿಸಿ ಹಾಕ್ಕೊಳ್ಳಿ. ಎರಡು ಬದಿನೂ ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು ಕಲರ್ ಚೇಂಜ್ ಆಗಿ ಬರಬೇಕು, ಅದೇ ರೀತಿ ಒಳಗೆ ಬೇಯಲು ಬೇಕು, ಆ ರೀತಿ ಬರಬೇಕು. ನೋಡಿ, ಕರೆಕ್ಟಾಗಿ ಸಿಕ್ಕಿದೆ. ಸಾಕು, ನಾನು ಇದನ್ನು ತೆಗಿತಾ ಇದ್ದೀನಿ. ಎಕ್ಸ್ಟ್ರಾ ಎಣ್ಣೆಲ್ಲ ತೆಗೆದ್ಬಿಟ್ಟು ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ಳಿ. ಇದೇ ರೀತಿ ಉಳಿದಿರೋ ಹಿಟ್ಟಲ್ಲಿ ಎಲ್ಲ ಕೂಡ ಫ್ರೈ ಮಾಡಿ ರೆಡಿ ಮಾಡಿ ತರ್ತೀನಿ ನಾನು. ನೆಕ್ಸ್ಟ್ ನೋಡಿ, ಒಂದು ಪ್ಯಾನಿಗೆ ನಾನಿಲ್ಲಿ ಅರ್ಧ ಕಪ್ಪಿನಷ್ಟು ತುರಿದಿಟ್ಕೊಂಡಿರುವ ಬೆಲ್ಲ, ಅದಕ್ಕೊಂದು 2 ಟೀ ಸ್ಪೂನ್ನಷ್ಟು ನೀರು ಹಾಕಿಬಿಟ್ಟು ಇದನ್ನು ಪಾಕ ಮಾಡಬೇಕು. ಇನ್ನು ಸ್ಟವ್ ಆನ್ ಮಾಡ್ಕೊಳ್ಳಿ, ಕಡಿಮೆ ಉರಿಯಲ್ಲಿಟ್ಟೆ ಮಾಡ್ಕೊಳ್ಳಿ, ಬೇಗ ಇದು ಗಟ್ಟಿಯಾಗುತ್ತೆ ಅದು. ಇದು ಯಾವ ಹದಕ್ಕೆ ಬರಬೇಕಂದ್ರೆ ಇದನ್ನು ಕರೆಕ್ಟಾಗಿ ಪಾಕ ನಾವು ನೀರಲ್ಲಿ ಹಾಕುವಾಗ ಒಂಥರ ಜೆಲ್ಲಿ ಟೈಪಲ್ಲಿ ಬರಬೇಕು, ಗಟ್ಟಿ ಆಗಬಾರ್ದು. ಇವಾಗ ನಾವು ಚಿಕ್ಕಿ ಎಲ್ಲ ಮಾಡುವಾಗ ಅದು ಗಟ್ಟಿ ಆಗಬೇಕಲ್ವ. ಇನ್ನು ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ಕೊಂಡಿದ್ದೀನಿ.
ಇವಾಗ ನಾವು ಚಿಕ್ಕಿ ಎಲ್ಲ ಮಾಡುವಾಗ ಅದು ನೀರಿಗೆ ಹಾಕ್ಬಿಟ್ಟು ನೋಡುವಾಗ ಒಳ್ಳೆ ಗಟ್ಟಿ ಕಲ್ಲಿನ ಥರ ಬರಬೇಕು, ಆ ರೀತಿ ಬರಬಾರ್ದು. ಜಸ್ಟ್ ಒಂಥರ ಜೆಲ್ಲಿ ಟೈಪಲ್ಲಿ ಬರಬೇಕು ನೀರಿಗೆ ಹಾಕಿ ಅದನ್ನು ಟೆಸ್ಟ್ ಮಾಡುವಾಗ. ನೋಡಿ, ನಾನು ಸ್ವಲ್ಪ ನೀರು ತಗೊಂಡ್ಬಿಟ್ಟು ಅದಕ್ಕೆ ಹಾಕಿ ಈ ರೀತಿ ನೋಡ್ತೀನಿ. ಆವಾಗ ನೋಡಿ ಈ ರೀತಿ ನೋಡಿ, ಈ ರೀತಿ ಮುಟ್ಟುವಾಗ ನೋಡಿ ಈ ಹದಕ್ಕೆ ಬರಬೇಕು. ಒಂಥರ ಜೆಲ್ಲಿ ಥರ ಇದೆಯಲ್ಲ, ಮುಟ್ಟುವಾಗ ನೋಡಿ ಈ ರೀತಿ ಸಾಫ್ಟಾಗಿ ಬರುತ್ತಲ್ವಾ, ಸಾಕು. ಇನ್ನು ಇದಕ್ಕೆ ನಾವು ಫ್ರೈ ಮಾಡಿಟ್ಟಿರುವಂತಹ ಈ ಗೋಧಿ ಹಿಟ್ಟಿನ ಇದನ್ನು ಹಾಕಬೇಕು. ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಕಡಿಮೆ ಉರಿಯಲ್ಲಿಟ್ಟು ಮಿಕ್ಸ್ ಮಾಡಬೇಕು. ಆಮೇಲೆ ಏನು ಮಾಡಬೇಕಂದ್ರೆ ಸ್ಟವ್ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿಬಿಟ್ಟು ಇನ್ನು ಇದನ್ನು ಕೈ ಬಿಡಬಾರ್ದು. ಇದಕ್ಕೆ ಕರೆಕ್ಟಾಗಿ ಸೆಟ್ಟಾಗಿ ಬರೋ ತನಕ ಮಿಕ್ಸ್ ಮಾಡ್ತಾ ಇರಬೇಕು. ಅದರ ಜೊತೆ ಸ್ವಲ್ಪ ಬಿಳಿ ಎಳ್ಳು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಕೂಡ ಕರೆಕ್ಟಾಗಿ ಮಿಕ್ಸ್ ಮಾಡಿಬಿಟ್ಟು ಫುಲ್ಲಾಗಿ ಕವರ್ ಆಗುವಾಗ ಅದು ಸ್ವಲ್ಪ ಕಲರೇ ಚೇಂಜ್ ಆಗಿ ಬರುತ್ತೆ ಅದು. ಈ ರೀತಿ ಕೈ ಆಡಿಸ್ತಾನೇ ಇರಬೇಕು. ನೋಡಿ, ಇದೇ ರೀತಿ ಮಿಕ್ಸ್ ಮಾಡ್ತಾ ಬಂದರೆ ಆಯಿತು. ನೋಡಿ, ಆವಾಗ ಈ ಹದಕ್ಕೆ ಬರುತ್ತೆ ಅದು. ಅಂದರೆ ಸ್ವಲ್ಪ ಗಟ್ಟಿಯಾಗಿ ಕವರ್ ಆಗಿ ಬರುತ್ತೆ ಅದು. ಈ ರೀತಿ ಬರಬೇಕು. ಸೂಪರ್ ಆಗಿರುವಂತಹ ಒಂದು ಗೋಧಿ ಹಿಟ್ಟಿನ ಒಂದು ಸ್ನ್ಯಾಕ್ ಇಲ್ಲಿ ರೆಡಿ ಆಗಿದೆ ನೋಡಿ. ಈ ರೀತಿ ಇರುತ್ತೆ ನೋಡಿ, ಕರೆಕ್ಟಾಗಿ ಕವರ್ ಆಗಿ ಸಿಕ್ಕಿದೆ ನಮಗೆ. ಇನ್ನು ಇದನ್ನು ಸರ್ವ್ ಮಾಡ್ಬೋದು. ನೋಡಿ, ಈ ರೀತಿ ಇರುತ್ತೆ. ಅಂದರೆ ಹೊರಗಡೆ ಸ್ವಲ್ಪ ಸ್ವೀಟ್ ಇರುತ್ತೆ ಅಲ್ವಾ, ಆಮೇಲೆ ಸ್ವಲ್ಪ ಕ್ರಿಸ್ಪಿ ಆಗಿರುತ್ತೆ, ಅದರ ಒಳಗಡೆ ಸಾಫ್ಟ್ ಆಗಿರುತ್ತೆ. ಈ ರೀತಿ ಇರುತ್ತೆ ಈ ಸ್ನ್ಯಾಕ್. ಬಿಸಿ ಬಿಸಿಯಾಗಿ ತಿನ್ನೋದಿಕ್ಕಂತೂ ಸೂಪರ್ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಆಮೇಲೆ ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡ್ಕೊಳ್ಳಿ. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವೆರೈಟಿ ರೆಸಿಪೀಸ್ಗಳ ನೋಟಿಫಿಕೇಷನ್ ನಿಮಗೆ ಕೂಡಲೇ ಸಿಗುತ್ತೆ. ಇನ್ನೊಂದು ಹೆಲ್ದಿ ಟೇಸ್ಟಿ ವೆರೈಟಿ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.